ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು ಮೂರನೇ ತರಗತಿಯ ಪಾಠ ಹನ್ನೊಂದು ಜಾತ್ರೆ ಈ ಪಾಠದ ಪ್ರಶ್ನೋತ್ತರಗಳನ್ನ ನೋಡೋಣ ಮಕ್ಕಳ. ನೋಡಿ, ಇಲ್ಲಿ ಅಭ್ಯಾಸದಲ್ಲಿ ಮೊದಲನೇದಾಗಿ ಆ ಒಂದೊಂದು ವಾಕ್ಯದಲ್ಲಿ ಉತ್ತರಿಸು. ಪ್ರಶ್ನೆ ಒಂದು, ರಥಬೀದಿ ಹೇಗೆ ಕಂಗೊಳಿಸುತ್ತಿತ್ತು? ಉತ್ತರ, ರಥಬೀದಿಯು ತಳಿರು ತೋರಣ ಹಾಗೂ ಬಣ್ಣದ ಹೂಗಳ ಅಲಂಕಾರದಿಂದ ಕಂಗೊಳಿಸುತ್ತಿತ್ತು. ಪ್ರಶ್ನೆ ಎರಡು, ಕಂಸಾಳೆ ಎಂದರೇನು? ಉತ್ತರ, ಕಂಸಾಳೆ ಎಂದರೆ ಕಂಚಿನ ತಾಳ. ಪ್ರಶ್ನೆ ಮೂರು, ದೇವರ ಗುಡ್ಡರು ಎಂದು ಯಾರನ್ನು ಕರೆಯುತ್ತಾರೆ? ಉತ್ತರ, ಕಂಸಾಳೆ ನೃತ್ಯದವರು ಮಲೆಯ ಮಹದೇಶ್ವರನ ಭಕ್ತರಾದ್ದರಿಂದ ಅವರನ್ನು ದೇವರ ಗುಡ್ಡರು ಎಂದು ಕರೆಯುವರು. ಪ್ರಶ್ನೆ ನಾಲ್ಕು, ಡೊಳ್ಳು ಎಂದರೇನು? ಉತ್ತರ, ಡೊಳ್ಳು ಎಂದರೆ ಒಂದು ಬಗೆಯ ಚರ್ಮದ ವಾದ್ಯ. ಪ್ರಶ್ನೆ ಐದು, ಡೊಳ್ಳು ಕುಣಿತದವರು ಯಾರ ಭಕ್ತರು? ಉತ್ತರ, ಡೊಳ್ಳು ಕುಣಿತದವರು ಬೀರದೇವರ ಭಕ್ತರು. ಪ್ರಶ್ನೆ ಆರು, ರಂಗಸ್ಥಳ ಎಂದರೇನು? ಉತ್ತರ, ಬಣ್ಣದ ನಾಲ್ಕು ಕಂಬಗಳಿಂದ ಸಿಂಗರಿಸಿರುವ ಎತ್ತರವಾದ ಜಾಗಕ್ಕೆ ರಂಗಸ್ಥಳ ಎನ್ನುವರು. ಪ್ರಶ್ನೆ ಏಳು, ಯಾರನ್ನು ಭಾಗವತರೆಂದು ಕರೆಯುತ್ತಾರೆ? ಉತ್ತರ, ಜಾಗಟೆ ಹಿಡಿದು ದನಿ ಎತ್ತಿ ಹಾಡುತ್ತಿರುವವರನ್ನು ಭಾಗವತರೆಂದು ಕರೆಯುತ್ತಾರೆ. ನೆಕ್ಸ್ಟ್ ಹೆಡಿಂಗ್ ನೋಡಿ, ಆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸು. ಪ್ರಶ್ನೆ ಒಂದು, ಬೀಸು ಕಂಸಾಳೆ ಎಂದರೇನು? ಉತ್ತರ, ಮಹದೇಶ್ವರನನ್ನು ಕುರಿತು ಹಾಡುತ್ತಾ ಬಾಗಿ ಬಳುಕಿ ಕುಳಿತು ನಿಂತು ಲಯವಾಗಿ ಕಂಸಾಳೆಯನ್ನು ತಟ್ಟುತ್ತಾ ಬೀಸುತ್ತಾ ನೃತ್ಯ ಮಾಡುವುದಕ್ಕೆ ಬೀಸು ಕಂಸಾಳೆ ಎನ್ನುವರು. ಪ್ರಶ್ನೆ ಎರಡು, ಕಂಸಾಳೆಯವರು ಹಾಡುತ್ತಾ ಹೇಗೆ ನರ್ತಿಸುತ್ತಾರೆ? ಉತ್ತರ, ಕಂಸಾಳೆಯವರು ಮಹದೇಶ್ವರನನ್ನು ಕುರಿತು ಹಾಡುತ್ತಾ ಬಾಗಿ ಬಳುಕಿ ಕುಳಿತು ನಿಂತು ಲಯವಾಗಿ ಕಂಸಾಳೆಯನ್ನು ತಟ್ಟುತ್ತಾ ನರ್ತಿಸುತ್ತಾರೆ. ಪ್ರಶ್ನೆ ಮೂರು, ಡೊಳ್ಳು ಕುಣಿತವನ್ನು ಯಾವ ಯಾವ ಸಂದರ್ಭದಲ್ಲಿ ಮಾಡುತ್ತಾರೆ? ಉತ್ತರ, ಡೊಳ್ಳು ಕುಣಿತವನ್ನು ಜಾತ್ರೆ, ಉತ್ಸವ, ಕಲಾಮೇಳ, ಹಬ್ಬ ಮುಂತಾದ ಸಂದರ್ಭಗಳಲ್ಲಿ ಮಾಡುತ್ತಾರೆ. ಪ್ರಶ್ನೆ ನಾಲ್ಕು, ಯಕ್ಷಗಾನ ಬಯಲಾಟ ಎಂದರೇನು? ಉತ್ತರ, ಪುರಾಣ ಕಥೆಗಳನ್ನು ವೇಷ, ಕುಣಿತ, ಮಾತು ಹಾಗೂ ಹಿಮ್ಮೇಳದೊಂದಿಗೆ ಆಡಿ ತೋರಿಸುವ ಕಲೆಯೇ ಯಕ್ಷಗಾನ ಬಯಲಾಟ.
ಪ್ರಶ್ನೆ ಐದು, ಯಕ್ಷಗಾನ ಬಯಲಾಟದ ಮುಖ್ಯ ಅಂಗ ಅಂಗಗಳಾವುವು? ಉತ್ತರ, ರಂಗಸ್ಥಳ, ಹಿಮ್ಮೇಳ, ಮುಮ್ಮೇಳ ಮತ್ತು ಪ್ರಸಂಗ ಇವುಗಳು ಯಕ್ಷಗಾನ ಬಯಲಾಟದ ಮುಖ್ಯ ಅಂಗಗಳು. ನೆಕ್ಸ್ಟ್ ಹೆಡಿಂಗ್ ನೋಡಿ. ಈ ಈ ವಾಕ್ಯಗಳಲ್ಲಿ ಬರುವ ಶಬ್ದಗಳನ್ನು ತುಂಬು. ಮೊದಲನೇದಾಗಿ, ರಾಜು ಮತ್ತು ಕಮಲ ಡ್ಯಾಶ್ ಜೊತೆ ಜಾತ್ರೆಗೆ ಹೋದರು. ಯಾರ ಜೊತೆ ಹೋದರು ಮಕ್ಕಳ? ಎಸ್, ತಾತನ ಜೊತೆ. ಎರಡನೇದಾಗಿ, ಜಾತ್ರೆಯಲ್ಲಿ ನೋಡಿದಲ್ಲೆಲ್ಲ ಡ್ಯಾಶ್ ನೆರೆದಿತ್ತು. ಉತ್ತರ, ಜನಸಾಗರವೇ. ಮೂರನೇದಾಗಿ, ಯಕ್ಷಗಾನ ಬಯಲಾಟದ ಅಂದಿನ ಪ್ರಸಂಗ ಡ್ಯಾಶ್. ಉತ್ತರ, ಶ್ರೀದೇವಿ ಮಹಾತ್ಮೆ. ನಾಲ್ಕನೇದಾಗಿ, ಜಾತ್ರೆಯಲ್ಲಿ ಭಕ್ತರು ಡ್ಯಾಶ್ ಎಳೆಯುತ್ತಿದ್ದರು. ಏನು ಎಳೀತಾ ಇದ್ರು ಮಕ್ಕಳ? ಕರೆಕ್ಟ್, ರಥ ಎಳೆಯುತ್ತಿದ್ದರು. ನೆಕ್ಸ್ಟ್ ಹೆಡಿಂಗ್ ನೋಡಿ, ಹೊಂದಿಸಿ ಬರೆ. ಆ ಪಟ್ಟಿ ಮತ್ತು ಆ ಪಟ್ಟಿ ಕೊಟ್ಟಿದ್ದಾರೆ. ಇಲ್ಲಿ ಉತ್ತರನ ಬರೆಯೋದಕ್ಕೆ ಸ್ಪೇಸ್ ಕೊಟ್ಟಿದ್ದಾರೆ ಮಕ್ಕಳ. ಇಲ್ಲಿ ಡೊಳ್ಳು, ಡೊಳ್ಳಿಗೆ ಏನು ಮ್ಯಾಚ್ ಆಗುತ್ತೆ? ಚರ್ಮವಾದ್ಯ. ಇದನ್ನ ಇಲ್ಲಿ ಬರಿಬೇಕು. ಮೊದಲನೇದಕ್ಕೆ ಉತ್ತರ ಇದು. ಕಂಸಾಳೆ ಅಂದರೆ ತಾಳವಾದ್ಯ, ಎರಡನೇದಕ್ಕೆ ಉತ್ತರ ಇಲ್ಲಿ ಬರಿಬೇಕು. ಯಕ್ಷಗಾನ ಅಂದರೆ ಚೆಂಡೆ, ಮೂರನೇದು ಉತ್ತರ ಇಲ್ಲಿ ಬರಿಬೇಕು ಮಕ್ಕಳ. ಓಕೆ, ನೆಕ್ಸ್ಟ್ ಹೆಡಿಂಗ್ ನೋಡಿ. ಈ ಮಾತುಗಳನ್ನು ಯಾರು ಯಾರಿಗೆ ಹೇಳಿದರು ಎಂದು ಬರೆ. ಮೊದಲನೇದಾಗಿ, ಇವರು ಮಲೆಯ ಮಹದೇಶ್ವರನ ಭಕ್ತರಾದ ದೇವರ ಗುಡ್ಡರು. ಈ ಮಾತು ಯಾರು ಹೇಳ್ತಾರೆ? ಈ ಮಾತನ್ನು ತಾತ ರಾಜುವಿಗೆ ಹೇಳಿದರು. ಕರೆಕ್ಟ್ ಅಲ್ವಾ ಮಕ್ಕಳ? ನೋಡಿ, ಎರಡನೇ ಸೆಂಟೆನ್ಸ್ ಏನು ಕೊಟ್ಟಿದ್ದಾರೆ? ತಾತ ಅದೇನದು ಅಲ್ಲಿ ಕಾಣುತ್ತಿರುವುದು? ಉತ್ತರ ನೋಡಿ, ಈ ಮಾತನ್ನು ರಾಜು ತಾತನಿಗೆ ಹೇಳಿದನು. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಸಾಮರ್ಥ್ಯಾಧಾರಿತ ಅಭ್ಯಾಸ. ಮೊದಲನೇದಾಗಿ ಅ, ಈ ಶಬ್ದಗಳನ್ನು ಬಳಸಿ ಅರ್ಥಪೂರ್ಣ ವಾಕ್ಯ ರಚಿಸು. ಓಕೆ, ಮೊದಲನೇದಾಗಿ ಕುತೂಹಲ. ಜಾತ್ರೆ ನೋಡಲು ನನಗೆ ಬಹಳ ಕುತೂಹಲವಿದೆ. ಎರಡನೇದು ಬಾರಿಸು. ಶಾಲೆಯ ಗಂಟೆ ಬಾರಿಸಿದಾಗ ನಾವೆಲ್ಲರೂ ಪ್ರಾರ್ಥನೆ ಮಾಡುತ್ತೇವೆ. ಭಿನ್ನ ಭಿನ್ನ. ಜಾತ್ರೆಯಲ್ಲಿ ಭಿನ್ನ ಭಿನ್ನವಾದ ಉಡುಪನ್ನು ಧರಿಸಿರುತ್ತಾರೆ. ಅಭಿನಯ. ನಾನು ಶಾಲಾ ನಾಟಕದಲ್ಲಿ ಅಭಿನಯ ಮಾಡಿದ್ದೇನೆ. ಮಕ್ಕಳ, ಇದು ಬಿಟ್ಟು ನೀವು ನಿಮ್ಮದೇ ಓನ್ ಸೆಂಟೆನ್ಸ್ ಕೂಡ ಇಲ್ಲಿ ಬರೀಬೋದು. ಓಕೆನಾ? ನೆಕ್ಸ್ಟ್ ಹೆಡಿಂಗ್ ನೋಡಿ. ಆ, ಇಲ್ಲಿನ ಮೂರು ಮನೆಗಳಲ್ಲಿರುವ ಪದಗಳನ್ನು ಕ್ರಮವಾಗಿ ಬಳಸಿ ಅರ್ಥಪೂರ್ಣ ವಾಕ್ಯಗಳನ್ನು ಬರೆ ಅಂತ ಕೊಟ್ಟಿದ್ದಾರೆ. ಮೂರು ಮನೆಗಳಲ್ಲಿ ಅಂದರೆ ನೋಡಿ, ಒಂದು, ಎರಡು, ಮೂರು, ಇದೆಲ್ಲ ಸೇರಿಸ್ಕೊಂಡು ನಾವು ಅರ್ಥಪೂರ್ಣ ವಾಕ್ಯನ ಇಲ್ಲಿ ರಚನೆ ಮಾಡಬೇಕು. ಓಕೆನಾ? ನೀವು ಊರಿಗೆ ಬನ್ನಿ, ಇದನ್ನೇ ಬರೆದಿದ್ದೀನಿ ನೋಡಿ. ನೀವು ಊರಿಗೆ ಬನ್ನಿ, ರಾಜು ಊರಿಗೆ ಬಂದನು, ಕಮಲ ಊರಿಗೆ ಬಂದಳು, ಅವರು ಊರಿಗೆ ಬಂದರು, ಅದು ಊರಿಗೆ ಬರುತ್ತದೆ. ಇಲ್ಲಿ ಇದರ ಇರೋದ್ರ ಜೊತೆಗೆ ಊರಿಗೆ ಸೇರಿಸ್ಕೊಂಡು ಇಲ್ಲಿ ಸೆಲೆಕ್ಟ್ ಮಾಡಬೇಕು ಮಕ್ಕಳ. ಯಾವ ಸೆಂಟೆನ್ಸ್ಗೆ ಯಾವುದು ಬರುತ್ತೆ ಪದ ಅಂತ ಸೆಲೆಕ್ಟ್ ಮಾಡಬೇಕಷ್ಟೇ, ಇನ್ನೇನಿಲ್ಲ.
ಓಕೆನಾ? ನೆಕ್ಸ್ಟು ಭಾಷಾಭ್ಯಾಸ ನೋಡಿ. ಅ ಇಲ್ಲಿ ಕೊಟ್ಟಿರುವ ವಿವರವು ನಡೆದು ಹೋಗಿರುವ ಘಟನೆಯಾಗಿದ್ದರೆ ಅಡಿಗೆರೆ ಎಳೆದಿರುವ ಪದಗಳನ್ನು ಮಾತ್ರ ಬದಲಿಸಿ ಮುಂದೆ ನಡೆಯಲಿರುವ ಘಟನೆಯಂತೆ ಬದಲಿಸಿ ಬರೆ. ಹಿಂದೆ ನಡೆದಿರೋದಂದರೆ ಪಾಸ್ಟ್ ಟೆನ್ಸ್, ಅಂದರೆ ಭೂತಕಾಲ, ಅದರಲ್ಲಿ ಇದನ್ನು ಬರೆದಿದ್ದಾರೆ ಮಕ್ಕಳ, ಆಯಿತಾ? ನಾವು ಈ ಅಂಡರ್ಲೈನ್ ಮಾಡಿರುವಂಥ ಪದಗಳನ್ನ ಚೇಂಜ್ ಮಾಡಿಬಿಟ್ಟು ಭವಿಷ್ಯತ್ ಕಾಲಕ್ಕೆ ರೂಪುಗೊಳಿಸಬೇಕು. ಓಕೆನಾ? ರಾಜು ಓಟದ ಸ್ಪರ್ಧೆಯಲ್ಲಿ ಓಡುವನು. ಇಲ್ಲೇನು ಕೊಟ್ಟಿದ್ದಾರೆ? ಓಡಿದನು ಅಂದರೆ ಆಲ್ರೆಡಿ ಓಡಿದಾನೆ. ನಾವಿಲ್ಲೇನು ಮಾಡಬೇಕು? ಮುಂದೆ ಓಡ್ತಾನೆ ಅಂತ ತೋರಿಸ್ಬೇಕು. ಓಕೆನಾ? ಸ್ಪರ್ಧೆಯಲ್ಲಿ ಗೆಲ್ಲುವನು, ಅವನಿಗೆ ಬಹುಮಾನ ನೀಡುವರು. ರಾಜು ಬಹುಮಾನ ಪಡೆದುಕೊಳ್ಳುವನು, ಜನರು ಚಪ್ಪಾಳೆ ತಟ್ಟುವರು, ರಾಜು ಸಂತೋಷದಿಂದ ನಗುವನು. ಇವೆಲ್ಲ ಏನು ಮಕ್ಕಳ? ಮುಂದೆ ನಡೆಯಲಿರುವಂಥ ಘಟನೆಗಳು. ಓಕೆನಾ ಮಕ್ಕಳ? ಇಲ್ಲಿಗೆ ಜಾತ್ರೆ ಪಾಠದ ಎಲ್ಲ ಪ್ರಶ್ನೋತ್ತರಗಳು ಮುಗಿದಿದೆ. ನಿಮಗೆ ಈ ಒಂದು ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಹಾಕುವಂಥ ಎಲ್ಲ ವೀಡಿಯೋಗಳು ನಿಮಗೆ ಅಪ್ಡೇಟ್ ಆಗ್ತಾ ಹೋಗುತ್ತೆ ಮಕ್ಕಳ. Thank you thank you for watching. Bye bye.